Sanjevani.
ನಮ್ಮ ಭಾಷೆ ಕನ್ನಡ ಭಾಷೆ, ಕನ್ನಡ ಭಾಷೆಗೆ ಎರಡು ಸಾವಿರ ಎರಡು ಸಾವಿರಕ್ಕಿಂತ ಜಾಸ್ತಿ ಇರೋ ಒಂದು ಇತಿಹಾಸ ಇದೆ, ಒಂದು ಸಾಮ್ರಾಜ್ಯ, ಒಂದು ಪರಂಪರೆ ಇದೆ ಅಂತ, ಒಂದು ಕ್ರಾಂತಿ ಪರಂಪರೆ ಇದೆ, ಒಂದು ಆಮ್, ಭಕ್ತಿ ಪರಂಪರೆ ಇದೆ. ನಮ್ಮ ಭಾಷೆಯಲ್ಲಿ ಅವರು ಆ, ಇಷ್ಟು ಒಳ್ಳೆ ಒಳ್ಳೆ ಸಾಕ್ಷ್ಯಚಿತ್ರಗಳನ್ನ ಮಾಡ್ತಾ ಇದ್ದಾರೆ. ಅನ್ನಪೂರ್ಣ ಕ್ರಿಯೇಷನ್ಸ್ ಮುಖಾಂತರ ನಮ್ಮ ಸಾಹಿತ್ಯ, ನಮ್ಮ ಆ, ಇತಿಹಾಸದ ಬಗ್ಗೆ ಒಳ್ಳೆ ಒಳ್ಳೆ ಇನ್ನೂ ಚಿತ್ರಗಳು ಬರಲಿ ಅಂತ ನಾನು ಭಾವಿಸ್ ಭಾವಿಸ್ತೀನಿ. ಆ, ನಾನು ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ, ಯಾಕೆ ಅಂದ್ರೆ ಅಲ್ಲ, ಮಾತಾಡ್ಬಾರ್ದಾ? ನೋ, ಮಾತಾಡ್ತೀನಿ. ಆದ್ರೆ ಇವತ್ತು ನಾನಿಲ್ಲಿ ನಿಂತಿರೋದಕ್ಕೆ ಕಾರಣ ನೀವೆಲ್ಲರೂ. ಯಾಕೆ ಅಂದ್ರೆ ನಾನಿವತ್ತು ನಾನೇ ಕನ್ನಡತಿ ಅಂತ ಹೇಳ್ತೀನಿ. ಕನ್ನಡ ಭಾಷೆನ ಓದೋದು, ಬರೆಯೋದು, ಆಮ್, ಮಾತಾಡೋದು ಅಂತ ಕಲ್ತ್ಕೊಂಡು ನಿಮ್ ಮುಂದೆ ನಿಂತಿದ್ದೀನಿ. ನಿಮ್ಮೆಲ್ಲದ ಪ್ರೀತಿ, ವಿಶ್ವಾಸ, ಆಮೇಲೆ ನಿಮ್ಮ ಊರ ಬಗ್ಗೆ ತುಂಬಾ ಹೆಮ್ಮೆ ಇದೆ, ಬಳ್ಳಾರಿ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಯಾಕೆ ಅಂದ್ರೆ ಆ, ಆ, ತುಂಗಭದ್ರಾ ನದಿ, ಆ ಸೈ ಆ ಸಿಹಿ ಜಲ ಏನಿದೆ, ಅದೇ ರೀತಿ ನಿಮ್ಮ ಬಳ್ಳಾರಿ ಊರು, ಸಿರಿಗೆರೆ ಊರು ಜನ ಇಷ್ಟು ಪ್ರೀತಿ, ಇಷ್ಟು ಸ್ವೀಟ್ ಆಗಿದ್ದೀರಾ ಅಂತ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಅದ್ರ ಜೊತೆಗೆ ನಾನು ಒಂದ್ ಮಾತು ಹೇಳೋಕೆ ಇಷ್ಟಪಡ್ತೀನಿ. ಗಡಿ ಭಾಗದಲ್ಲಿ ಇರೋದ್ರಿಂದ ನಮ್ಮ ಭಾಷೆನ ಉಳಿಸ್ಬೇಕು ಅಂದ್ರ ನಮ್ ನಮ್ಮೆಲ್ಲರದು ಕರ್ತವ್ಯ. ನಮ್ಮೆಲ್ಲರೂ ಕನ್ನಡ ಜಾಸ್ತಿ ಮಾತಾಡಬೇಕು, ನಾವೆಲ್ಲರೂ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ನಾವೆಲ್ಲರೂ ಕನ್ನಡ ಭಾಷೆ, ನಮ್ಮ ಸಾಹಿತ್ಯದ ಬಗ್ಗೆ ಯಾವತ್ತೂ ಒಂದು ಗಮನ ಇಟ್ಕೊಂಡು ಈ ತರಹದ್ದು ಸಾಕ್ಷ್ಯಚಿತ್ರ ನಿಮ್ ಮುಂದೆ ಏನ್ ಬಂದಿದೆ ಅಂತ ಇವತ್ತು ಈ ತರಹದ್ದು ಸಾಕ್ಷ್ಯಚಿತ್ರಗಳನ್ನ ಇನ್ನೂ ನಾವು ಹೆಚ್ಚೆಚ್ಚಾಗಿ ಮಾಡಬೇಕು, ಹೆಚ್ಚೆಚ್ಚಾಗಿ ಅದನ್ನ ಪ್ರಮೋಷನ್ಸ್ ಎಲ್ಲ ಮಾಡಬೇಕು. ನೀವು ನಿಮ್ಮ ಹತ್ರ ನಿಮ್ಗೆ ತಲುಪಿಸ್ಬೇಕು ಅಂತ ನಾನು ಆ, ಭಾವಿಸ್ತಾ ಇದ್ದೀನಿ. ನನಗೆ ಕನ್ನಡ ಭಾಷೆ ಮೇಲೆ ಎಷ್ಟು ಪ್ರೀತಿ ಇದೆ. ಜಗದಗಲ ಮುಗಿಲಗಲ, ಜಗದಗಲ ಮುಗಿಲಗಲ, ಮಿಗಿಯಗಲ ನಿಮ್ಮಗಲ, ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ, ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ. ಇಷ್ಟು ನನಗೆ ಪ್ರೀತಿ ಇದೆ ಕನ್ನಡ ಭಾಷೆ ಮೇಲೆ. ಆಮೇಲೆ ಸರ್ ಹೇಳ್ದಂಗೆ ನಾನು ಅಂದ್ರೆ ನನಗೆ ಆ ಇಲ್ಲಿ ಕರ್ಸಿರೋದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಸುಮಾರು ಜನ ಅವ್ರಿಗೆ ಮೆಸೇಜ್ ಮಾಡಿದ್ರು ಅಂತ. ಆದ್ರೆ ನಾನು ಇನ್ನೂ ಕನ್ನಡ ಕಲಿಬೇಕು, ಇನ್ನೂ ಚೆನ್ನಾಗಿ ಮಾತಾಡಬೇಕು, ಇನ್ನೂ ಹೆಚ್ಚೆಚ್ಚಾಗಿ ನಾನು ತಿಳ್ಕೊಬೇಕು ಅಂತ ನನ್ನ ಆಸೆ. ನಾನು ಬರೀ ಒಂದು ವಿದ್ಯಾರ್ಥಿನಿ ಈಗ. ಯಾಕೆ ಅಂದ್ರೆ ಕೆಲವು ಎರಡು ವರ್ಷದ ಹಿಂದೆ ನಾನು ಓದೋಕೆ ಶುರು ಮಾಡಿದೆ. ಸೊ ಈಗ ನಾನು ಕೂಡ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ, ಕನ್ನಡ ಕಲಿಯೋದು, ಹೇಗೆ ಮಾತಾಡೋದು, ಬರೆಯೋದು, ಓದೋದು ಅಂತ. ಸೊ ನಮ್ಮ ಕನ್ನಡ ಭಾಷೆ ಏನ್ ಇತಿಹಾಸ ಇದೆ, ಏನ್ ಸಂಸ್ಕೃತಿ ಇದೆ, ಪರಂಪರೆ ಇದೆ, ಇಡೀ ಇಡೀ ವಿಶ್ವದಲ್ಲೇ ನಮ್ಮ ಕನ್ನಡ ಭಾಷೆ ನಮ್ಮ ಕನ್ನಡಿಗರಿಗೆ ಆ ಆ ಸ್- ಆ ಸ್ಥಾನ ಸಿಗಬೇಕು ಅಂತ ನನ್ನ ಆಸೆ. ಸೊ ಅಷ್ಟೇ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಗೋಸ್ಕರ ಒಂದ್ ಎರಡು ಲೈನ್ ಕೂಡ ಹಾಡೋಕೆ ಇಷ್ಟಪಡ್ತೀನಿ ನಾನು. ನನ್ನ ಜೊತೆಗೆ ಯಾರಾದ್ರೂ ಹಾಡೋಕೆ ಇಷ್ಟಪಡ್ತೀರಾ? ಎಲ್ಲರೂ ಹಾಡ್ತೀರಾ? ನೀವು ಹಾಡ್ತೀರಾ? ಬನ್ನಿ. ಮ್ಯೂಸಿಕ್ ಬೇಡ, ಮ್ಯೂಸಿಕ್ ಬೇಡ, ಬೇಡ ಬೇಡ ಬೇಡ. ನೀವೇ ಹಾಡ್ತೀರಾ? ಬಟ್ ನಿಮಗೆ ಇಷ್ಟ.